ಸರ್, ನನ್ನ ಹೆಸರು ಶಿವಣ್ಣ ಅಂತ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ಈ ಪಂಚಾಯತಿಯಲ್ಲಿ ನಡೆಯೋ ಅಕ್ರಮಗಳೆಲ್ಲ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, EOಗೆ COಗೆ ಎಲ್ಲ. ಯಾರೂ ಇದು ಗಮನಕ್ಕೆ ತಗೊಳಲ್ಲ. ಟ್ಯಾಕ್ಸ್ ದುಡ್ಡೆಲ್ಲ ಕ್ಯಾಶಲ್ಲಿ ಬಂದಿತ್ತಲ್ಲ, ಯಾವುದು ಕಟ್ಟಿಲ್ಲ, ಜಮಾ ಆಗಿಲ್ಲ, ಅದು ಕಂಪ್ಲೇಂಟ್ ಮಾಡಿದ್ದೀವಿ. ಅಕ್ರಮ ಖಾತೆಗಳು 4-5 ಲೆವೆಟ್ ಮಾಡಿದ್ದಾರೆ, ಅದು ಕಂಪ್ಲೇಂಟ್ ಮಾಡಿದ್ದೀವಿ. ಅದ್ರ ಬಗ್ಗೆನೂ ಏನೂ ಕ್ರಮ ತಗೊಂಡಿಲ್ಲ. ನಮಗೇನು ಅರ್ಥ ಆಯ್ತಲ್ಲ, ಈ ಮೇಲೆ ಅಧಿಕಾರಿಗಳು ಅವ್ರು ಸಂಬಂಧಪಟ್ಟವ್ರು, ಇವರು ಇದ್ರೊಳಗೆ ಪಾಲುದಾರ ಅವರೇನೋ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಖಾತೆಗಳು ನಡೆದಿರೋದು
ಕ್ರಮ ಮತ್ತು ಟ್ಯಾಕ್ಸ್,
ಟ್ಯಾಕ್ಸು, ಆಮೇಲೆ ಕಲೀಲ್ ಲೆವೆಟ್ ಅಂತ 1ರಿಂದ 296 ಖಾತೆ ಆಗಿದೆ, ಅದು ಅಕ್ರಮ. ಆಮೇಲೆ ಇಲ್ಲೊಂದು ACB complaint ಆಗಿದ್ರು ಒಂದು ಪಾರ್ಕು, CA ಜಾಗ ಎಲ್ಲ ಇರೋವಂಥದ್ದು ಖಾತೆ ಮಾಡವ್ರೆ, ಉಂಡೆ ಖಾತೆಗಳು. ಸಾರ್ವಜನಿಕರು ಬಿಟ್ಟಿರೋ ಜಾಗ ಎಲ್ಲ ಸೇರಿಸಿ ಉಂಡೆ ಖಾತೆ ಮಾಡಿಕೊಟ್ಟಿದ್ದಾರೆ, ಅದ್ರ ಮೇಲೂ ಕಂಪ್ಲೇಂಟ್ ಮಾಡಿದ್ದೀವಿ. ಪಂಚಾಯತಿಯಲ್ಲಿ ಇದು ಕಲರ್ ಜೆರಾಕ್ಸ್ಗಳು ಹಾಕ್ಬಿಟ್ಟು ಇವರೇ ಬಿಲ್ ಮಾಡ್ತಾರೆ, ಕೊಟೇಶನ್ ಕೊಟ್ಟಿದ್ದಾರೆ ಅಂತ ಹೇಳಿ 3 ಜನ 4 ಜನ ಕೊಟೇಶನ್ ಕೊಡಬೇಕು. ಇವರೇ ಕಲರ್ ಜೆರಾಕ್ಸ್ ತಗೊಳೋದು, ಇವರೇ ಸೈನ್ಗಳು ಹೊಡ್ಕೊಳೋದು, ಬಿಲ್ಗಳು ಮಾಡೋದು, ಈ ಥರ ಮಾಡಿದ್ದಾರೆ.
ಮೆಟೀರಿಯಲ್ ಪರ್ಚೇಸಿಂಗ್,
ಮೆಟೀರಿಯಲ್ ಪರ್ಚೇಸಿಂಗಲ್ಲಿ ಬಾಡಿಗೆ ಬಿಲ್ಲೆಲ್ಲ ಎಗರಿಸಿದ್ದಾರೆ, ಅದು ಕಂಪ್ಲೇಂಟ್ ಮಾಡಿದ್ದೀವಿ. ಇದರೊಳಗೂ
ಇಲ್ಲಿ ನೋಡಿ, ಇದೊಂದು ಟ್ಯಾಕ್ಸ್ದು 69 ಲಕ್ಷ ಕಟ್ಟಿಲ್ಲ.
ಬ್ಯಾಂಕಲ್ಲಿ ಜಮಾ ಖರ್ಚು ಸ್ಟೇಟ್ಮೆಂಟು ತಗೊಂಡಿದ್ದೀವಿ, ಅದು ಬಾಡಿ ಗಮನಕ್ಕೆ ತಂದಿಲ್ಲ.
ಅಂದರೆ ಇವೆಲ್ಲ ಯಾವ ವರ್ಷದಲ್ಲಿ ಆಗಿರೋ ಸರ್ ಇದು?
2 ವರ್ಷದಿಂದ ಈಚೆಗಾಗಿರೋದು.
2 ವರ್ಷ ಈ ಬಂದಿರೋ
ನಮ್ಮ ಸದಸ್ಯ ಇವಾಗ ಬಂದಿರೋ PDO
ಅಂದಾಜು ಎಷ್ಟಾಗಿರ್ಬೋದು?
ಅಂದಾಜು ಒಂದು ಟ್ಯಾಕ್ಸ್ ಕಾಸಲ್ಲಿ ಒಂದು ನಮಗೆ ಗೊತ್ತಿಲ್ಲ, ಅಂದಾಜು ಒಂದು 10 ಕೋಟಿ ತನಕ ವ್ಯತ್ಯಾಸ ಕಂಡು ಬರ್ತದೆ.
ಯಾರು ಸರ್ PDO ಅಂದ್ರೆ ಯಾರು?
ಯತೀಶ್ ಚಂದ್ರ ಅಂತ PDO, Manchanahalli ಗ್ರಾಮ ಪಂಚಾಯಿತಿ PDO.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ?
ತನಿಖೆ ಮಾಡ್ತಾಯಿದ್ದಾರೆ. ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ದು ನಮ್ಮ ಸದಸ್ಯರೇ, ನಮ್ಮ ಅವರು ಶೇಷಗಿರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಕಂಪ್ಲೇಂಟ್ ಮಾಡಿದರು. ತನಿಖೆ ಇವಾಗ ರೇಡ್ ಮಾಡಿದ್ದಾರೆ, ತನಿಖೆ ನಡೀತಾ ಇದೆ.
ಈ CO ದೂರು ಕೊಟ್ಟಾಗ ಏನು ಅವರು ಇದು ಮಾಡಲಿಲ್ವಾ?
ಅವರೇನು ಕ್ರಮ ತಗೊಂಡಿಲ್ಲ, 6 ತಿಂಗಳಾಗಿದೆ, ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ.
ಬೇರೆ ಶಾಮೀಲಾಗಿದಾರ ಸರ್ ಅದರಲ್ಲಿ?
ಅಲ್ಲ, ನಮಗೆ ಅವ್ರು ಯಾಕೆ ಬಂದು ಇದು ಎಂಕ್ವೈರಿ ಮಾಡಿಲ್ಲ, ತನಿಖೆ ಮಾಡಿಲ್ಲ ಅಂದರೆ ಅನುಮಾನ ಕಾಣ್ತಾ ಇದೆ ಅಷ್ಟೇ. ಇದರೊಳಗೆ ನಾನು ಅವ್ರದ್ದು ಪಾಲುದಾರ, ಯಾಕೆ ಬಂದು ಇದು ತನಿಖೆ ಮಾಡಿಲ್ಲ, ಟ್ಯಾಕ್ಸ್ ದುಡ್ಡುಗಳು ಸಾರ್ವಜನಿಕರು ಕಟ್ಟೋ ದುಡ್ಡನ್ನ ಇವರೇ ಖರ್ಚು ಮಾಡ್ಕೊಂಬಿಡ್ತಾವ್ರೆ, ಅಕೌಂಟ್ಗೆ ಆಗ್ತಾಯಿಲ್ಲ ಅದು. ನಾವೇ ನಮ್ಮೂರು ಗ್ರಾಮ ಪಂಚಾಯತಿ ಸದಸ್ಯರು ಅವ್ರ ಮೇಲೆ RTL ಕೇಳಿದ ಮೇಲೆ ಚುಚ್ಚಿಬಿಡ್ತೀವಿ, ನಾನು ರೋಡಿಸಮ್ ಮಾಡ್ಕೊಂಬಂದಿರೋದು ಮೈಸೂರಲ್ಲಿ 85ರಿಂದ ಅಂತ ಹೇಳಿದ್ದಾರೆ.
ಕೊಲೆ ಬೆದರಿಕೆ ಹಾಕಿ.
ಕೊಲೆ ಬೆದರಿಕೆ ಹಾಕವ್ರೆ, ಅದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದ್ರ ಮೇಲೆ ಏನೂ ಆಗಲಿಲ್ಲ.
ಪ್ರತಿ ತಿಂಗಳಲ್ಲಿ ಇವರು ಸಾರ್ವಜನಿಕರಿಂದ ಟ್ಯಾಕ್ಸ್ ಕಟ್ಟಿಸ್ಕೋತಾರೆ, ಇಷ್ಟು ಜಮಾ ಮಾಡ್ತಾರೆ, ಮತ್ತು 44 ಲಕ್ಷ ಬ್ಯಾಂಕಿಗೆ ಕಟ್ಟೋದಿಲ್ಲ, ಇವರು ಸ್ವಂತಕ್ಕೆ ಯೂಸ್ ಮಾಡ್ಕೋತಾರೆ. ಇದೇ ರೀತಿ ಪ್ರತಿ ತಿಂಗಳು ಮಾಡ್ತಾರೆ. ಮತ್ತು ಸಾಮಾನ್ಯ ಸಭೆಯಲ್ಲಿ ಈ ಥರ ಅವ್ರಿಗೆ ಬೇಕಾದ ರೀತಿ ಕಾಮಗಾರಿ ನಡೀದಾನೆ ಸೇರಿಸ್ಕೊಂಡು ದುಡ್ಡು ಡ್ರಾ ಮಾಡ್ತಾ ಇರ್ತಾರೆ.
ನೋಡಿ ಈ ಥರ ಇದರೊಳಗೆ ತಾಲೂಕ್ ಪಂಚಾಯತಿ ಇಂಜಿನಿಯರು, PDO, ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಇವರೆಲ್ಲ ಶಾಮೀಲಾಗಿ ಪ್ರತಿ ಊರಲ್ಲಿ ಕೊಳವೆ ಬಾವಿ, ವಿದ್ಯುತ್ ದೀಪ, ಮೋಟಾರ್ ಪಂಪು ಅಂತೇಳಿ ಒಂದೊಂದು ಊರಿಗೆ 5-5 ಲಕ್ಷ, 6-6 ಲಕ್ಷ ಡ್ರಾ ಮಾಡ್ತಾರೆ. ಮತ್ತು ಒಟ್ಟಾರೆ ಪಂಚಾಯತಿಗೆ ಅದು ಸಪ್ರೇಟ್ ಡ್ರಾ ಮಾಡ್ತಾರೆ, ಅದು ಯಾವುದೇ ಕಾಮಗಾರಿ ಮಾಡ್ದೇನೆ. ಇದೆಲ್ಲ ಪಂಚಾಯತಿ ಮೆಂಬರ್ಗಳು ಕೇಳಿದಾಗ ಸಾಮಾನ್ಯ ಸಭೆಯಲ್ಲಿ ಉದಾಹರಣೆಗೆ ಈ ತಿಂಗಳಲ್ಲಿ 1 ಕೋಟಿ ಖರ್ಚಾಗಿದ್ದರೆ ಇವರು ಮೆಂಬರ್ಗಳು ಗೊತ್ತಿಲ್ಲದೇನೆ ಸಾಮಾನ್ಯ ಸಭೆ ಬಿಟ್ಟು ಪ್ರತಿ ತಿಂಗಳು 20 ಲಕ್ಷ 30 ಲಕ್ಷ ಡ್ರಾ ಮಾಡ್ತಾ ಇರ್ತಾರೆ ಪರ್ಚೇಸಿಂಗ್ ಅಂತೇಳಿ. ಅದು ಯಾವುದೇ ಸಾಮಾನ್ಯ ಸಭೆಯಲ್ಲಿ ಕಂಡು ಬರೋದಿಲ್ಲ, ಮತ್ತು ಮೆಂಬರ್ಗಳು ಗಮನಕ್ಕೂ ಬರೋದಿಲ್ಲ. ಆ ಥರ ಇವರು ಅಕ್ರಮ ಮಾಡೋದು. ಹಾಗಾಗಿ ನಾವು ಕಂಪ್ಲೇಂಟ್ ಮಾಡಿದಾಗ ಇವ್ರು ಯಾವುದೇ ಮಾಹಿತಿ ಕೊಡೋದಿಲ್ಲ. ಸ್ಟಾಕ್ ಬುಕ್ ಕೇಳಿದ್ರೆ ಸ್ಟಾಕ್ ಬುಕ್ ಕೊಡೋದಿಲ್ಲ. ನೀವು RTI ಬೇಕಾ ಕೊಟ್ಕೊಳ್ಳಿ ಅಂತಾರೆ. ಯಾಕೆ ಸರ್ ಆ ಥರ ಉಡಾಫೆ ಉತ್ತರ ಕೊಡ್ತೀರಿ ಅಂದರೆ, ನನಗೆ ಆಯಿತು ನಾನು ಹೋಗಿ ಫೈನ್ ಕಟ್ತೀನಿ ಬಿಡಿ, 2 ವರ್ಷ ಆಗುತ್ತೆ 3 ವರ್ಷ ಆಗುತ್ತೆ, ನಾನೇನು ಮಾಡೋಕ್ಕಾಗೋದಿಲ್ಲ, ಈ ಥರ ಉಡಾಫೆ ಉತ್ತರ ಕೊಡೋದು. ಮತ್ತು ಸಾರ್ವಜನಿಕರು ಕೆಲಸ ಮಾಡೋದಿಲ್ಲ. ನಿಮಗೆ ಇಲ್ಲಿ ಭೀಮೇನಹಳ್ಳಿ ಸರ್ವೆ ನಂಬರ್ ಅಂತ ಒಂದು ಲೇಔಟ್ ಮಾಡಿದ್ದಾರೆ. ಲೇಔಟ್ ಮಾಡದೇ ಇರೋ ಜಾಗಕ್ಕೆ 296 ಖಾತೆ ವಿತರಿಸಿದ್ದಾರೆ ಇವರು, ಇಂಡಿವಿಜುವಲ್ ಈ ಖಾತಾ, ಯಾವುದೇ ಲೇಔಟ್ ಮಾಡ್ದೇನೆ ಬರೀ ಖಾಲಿ ಜಾಗಕ್ಕೆ ಇವರು ಡೆವಲಪರ್ ಜೊತೆ ಶಾಮೀಲಾಗಿ. ಇನ್ನೊಂದು ಭೀಮೇನಹಳ್ಳಿ ಸರ್ವೆ ನಂಬರಲ್ಲಿ 6 ಎಕರೆ 15 ಗುಂಟೆ ಮುಂಚೆ ಲೇಔಟ್ ಆಗಿರೋ ಜಾಗನ ಮತ್ತು ಡೆವಲಪರ್ ಹೆಸರಿಗೆ ಮತ್ತೆ ಇನ್ನೊಂದ್ಸಲ ಉಂಡೆ ಖಾತೆ ಮಾಡ್ತಾರೆ. ಅಂದರೆ ಫ್ರಾಡ್ ಮಾಡೋ ಉದ್ದೇಶದಿಂದ. ಅದೆಲ್ಲ ಏನಂದರೆ ಇವರು ಲಂಚ ತಗೊಂಡು ಅವ್ರ ಜೊತೆ ಶಾಮೀಲಾಗಿ ಆ ಥರ ಮಾಡೋದು. ಬಡವ ಬಗ್ಗರು ಕೆಲಸ ಮಾಡೋದಿಲ್ಲ. ಪಂಚಾಯತಿನಲ್ಲಿ ಯಾವುದೇ ಒಂದು ಬಡವರು ಬಂದು ಒಂದು ಮನೆ ಲೈಸೆನ್ಸು ಅದೋ ಕೇಳೋಕೆ ಬಂದರೆ ವರ್ಷಾನುಗಟ್ಲೆ ಅಲ್ಸೋದು. ಮತ್ತು ಡೈಲಿ ಏನು ಟ್ಯಾಕ್ಸ್ ಕಟ್ತಾರಲ್ವ, ಆ ಟ್ಯಾಕ್ಸ್ನ ಇವರು ಬ್ಯಾಂಕಿಗೆ ಜಮೆ ಮಾಡ್ದೇಲೆ ಇವ್ರು ಸ್ವಂತಕ್ಕೆ ಯೂಸ್ ಮಾಡ್ಕೊಂಡಿರ್ತಾರೆ. ಈಗ ನಮಗೆ ಬಂದಿರೋ ಪಂಚಾಯತಿನಲ್ಲಿ ಹೆಸ್ರು ಹೇಳೋಕ್ಕಿಲ್ದೇ ಇರೋ ಅಧಿಕಾರಿ ಒಬ್ರು ಹೇಳಿರೋ ಮಾಹಿತಿ ಪ್ರಕಾರ ಈಗ ಪ್ರೆಸೆಂಟ್ ಅವರು 1 ಕೋಟಿ 60 ಲಕ್ಷ ದುಡ್ಡು ಕಟ್ಟಬೇಕು, ಇವ್ರು ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ ಟ್ಯಾಕ್ಸ್ ಕಟ್ತಲೆ. ಈ ಥರ ತುಂಬ ಅಕ್ರಮ ನಡೆದಿದೆ. ಹಾಗಾಗಿ ಇವತ್ತು ಲೋಕಾಯುಕ್ತವ್ರು ರೈಡ್ ಮಾಡಿದ್ದಾರೆ. ನಾವು ಇದಕ್ಕಿಂತ ಮುಂಚೆ 6 ತಿಂಗಳಿಂದ ಇವ್ರಿಗೆಲ್ಲ ದೂರು ಸಲ್ಸ್ಕೊಂಡು ಬಂದಿದ್ದು, ಆದರೆ ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಯಾರೂ ಕ್ರಮ ಕೈಗೊಂಡಿರಲ್ಲ ಇಲ್ಲಿ ತನಕ. ಹಾಗಾಗಿ ಲೋಕಾಯುಕ್ತದಕ್ಕೆ ನಾವು ಕಂಪ್ಲೇಂಟ್ ಮಾಡಿದಾಗ ಅವ್ರು ಇವಾಗ ರೈಡ್ ಮಾಡಿದ್ದಾರೆ. ರೈಡ್ ಮಾಡಿ ಪಂಚಾಯತಿನಲ್ಲೆಲ್ಲ ದಾಖಲೆಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಅಕ್ರಮ ನಡೆದಿರೋದು. ಈ ಮಂಚನಾಯಕನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ PDO Yathish Chandra ಅವರು ಈ ಪಂಚಾಯತಿಗೆ ಅಭಿವೃದ್ಧಿ ಅಧಿಕಾರಿಯಾಗಿ ಬಂದಾಗಿಂದ ಇಲ್ಲೂ ತನಕ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ. ಇದನ್ನ ದಯಮಾಡಿ ಮೀಡಿಯಾ ಮುಖಾಂತರ ನಾವು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಕೇಳೋದೇನೆಂದರೆ, ಇದನ್ನ ಒಂದು ಉನ್ನತ ಮಟ್ಟ ತನಿಖೆಗೆ ಅಲರ್ಟ್ ಮಾಡಿ ತನಿಖೆ ಮಾಡಿದ್ರೆ ಕಡಿಮೆ ಅಂದರೂ ಒಂದು 25 ಕೋಟಿ ರೂಪಾಯಿ ಹಗರಣ ಸಿಗುತ್ತೆ ಸಾರ್ವಜನಿಕರ ದುಡ್ಡು.
ನಿಮ್ಮ ಹೆಸರು ಸರ್?
ದೇವರಾಜ್ ಅಂತ, ನಾವು ಸಾಮಾಜಿಕ ಕಾರ್ಯಕರ್ತ.